Everyone wants the red mug. Get it for free now with the Nescafe jar.
Comedy ರೀಲ್ಸನ ಮುಕಳೆಪ್ಪ ಮುಂಡಗೋಡನಲ್ಲಿ ರಿಜಿಸ್ಟರ ಮದುವೆಯಾದ ಹಿನ್ನೆಲೆಯಲ್ಲಿ ಮಾಹಿತಿ ಕೇಳಲು ಮುಕಳೆಪ್ಪ ಪತ್ನಿಯ ತಾಯಿ ಸೋಮವಾರ ಮುಂಡಗೋಡ ಸಬ್ ರಿಜಿಸ್ಟರ್ ಕಚೇರಿಗೆ ಬಂದಾಗ ಅವರು ಮಾಧ್ಯಮದ ಜೊತೆ ಮಾತನಾಡಿದರು.
ಏನಮ್ಮ, ಯಾಕೆ ಬಂದಿರಿ?
ಏನು ಒಟ್ಟು ಎಲ್ಲಿ ಬಂದು ಎಲ್ಲೇ ಮದುವೆ ಆಗಿ ಬಂದಾರ್ರಿ ಅವರು. ಅವ್ರು ಇರೋದೆಲ್ಲ ಧಾರವಾಡ ರೀ, ನಾವಿರೋದು ಹುಬ್ಳಿ ರೀ. ಅದು ಎಲ್ಲಿ ಗೊತ್ತಿಲ್ದ ಏನಿಲ್ದ ಇಲ್ಲಿ ಬಂದು ಮದುವೆ ಆಗ್ಯಾರ ರೀ ಅವ್ರು.
ಹ್ಞೂ ಅದಕ್ಕೆ ಇಲ್ಲಿ ಏನು ಕೇಳಲಿಕ್ಕೆ ಬಂದಿದ್ರಿ?
ಅದಕ್ಕೆ ಒಂದು ದಿನದಾಗೆಲ್ಲ ಹೆಂಗೆ ಮಾಡಿಕೊಟ್ರಿ ನೀವು ಅಂತ ಇಲ್ಲೇ ನಾವು ತೆಪ್ಪನ್ಯಾಗ ಹಿಡ್ಯಾಕೆ ಬಂದೇವ್ರಿ ಇವ್ರು.
ಹ್ಞೂ
ಆಮೇಲೆ ನಿಮ್ಮ ಮಗಳೇ ಹೇಳ್ತಾಳಲ್ಲ, ತಾಯಿದೇ ಸಪೋರ್ಟ್ ಇದೆ ಅಂತೇಳಿ ಮದುವೆಗೆ.
ನಿಮ್ಮ ಕೆಲವೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ನಿಮ್ಮ ಮಗಳೇ ಹೇಳ್ತಿದ್ದಾಳೆ, ಏನಂತ ಹೇಳ್ತೀರಿ?
ಏನೂ ಇಲ್ರಿ, ಎಲ್ಲ ಸುಳ್ಳು ಅದು. ನನ್ನ ಮಗಳು ಶಾಣೆ ಭಾಳ ಐತ್ರಿ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡಂಗೆ ಮಾತಾಡಕತ್ತಾಳ್ರಿ ಆಕಿ.
ಹ್ಞೂ ಈಗ ಏನು ಅನಿಸ್ತು ನಿಮಗೆ ಇಲ್ಲಿ ಬಂದ ನಂತರ?
ಇಲ್ರಿ, ಇದೆಲ್ಲ ಸುಳ್ಳು ಮಾಡಿ ಕೊಟ್ಟಾರಲ್ರಿ, ಅದಕ್ಕೆ ನಾವು ಕರೇಕ ಬರ್ದಾಡತ್ತೇವ್ರಿ. ಅವ್ರು ಕರೆ ಮಾಡಿ ಕೊಡ್ಬೇಕ್ರಿ ಅದನ್ನ ವಾಪಸ್. ಎಲ್ಲ ಅವ ಮುಕಳೆಪ್ಪ ನಮ್ಮ ಮಗಳಿಗೆ ಕಲಿಸಿ ಕೊಡಕತ್ತಾನ್ರಿ. ಅದಕ್ಕೆ ಯಾಕೆ ಹಿಂಗೆ ಆಗ್ಬಾರ್ದಂತ ನಾವು ಹೋರಾಡತ್ತೀವಿ.
ಮುಂದೆ ಕ್ರಮ ಏನು ತಗೊಳ್ತೀರಿ? ಇವತ್ತು ಇಲ್ಲಿ ಬಂದ್ರಿ, ಇದೆಲ್ಲ ಗೊತ್ತಾಯ್ತು, ಈಗ ಮುಂದೆ ಕ್ರಮ ಏನು ತಗೊಳ್ತೀರಿ ಈಗ?
ಒಟ್ಟ ನಮ್ಮ ಮಗಳು
ಹ್ಞೂ ಹೇಳಿ ಹೇಳಿ
ಹೇಳ್ರಿ ಹೇಳ್ರಿ.
ಹೇಳಿ ಹೇಳಿ.
ಮೊದ್ಲು ಏನಂತ ವಿಡಿಯೋ ಮಾಡ್ತಿದ್ರಿ ಅವರು?
ನಾವು ಮುಕಳೆಪ್ಪನ ಕಡೆ ಇಡ್ಬೇಕು ಹೋಕ್ಕೇವಿ ಅಂತ ಅಂದ ಹೋಕ್ಕಿದ್ಲು ರೀ.
ಅವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲನ್ರಿ ನೀವು?
ಇಲ್ರಿ, ಅವರು ಒಂದು ಅಣ್ಣ ತಮ್ಮರ ಥರ, ನಾವು ಒಂದು ಅಕ್ಕ ತಂಗಿಯರ ಥರ, ಅವ್ರು ನಮ್ಮ ಮನೆಗೆ ಬರೋದು
ಅಲ್ಲ, ಹಲವಾರು ವಿಡಿಯೋ ಇದಾವೆ ಅವನದು ಯೂಟ್ಯೂಬಲ್ಲಿ. ಅವಾಗ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ ನೀವು. ಇವಾಗ ಆದ ನಂತರ ಅಬ್ಜೆಕ್ಷನ್ ಮಾಡ್ತಾ ಇದ್ದೀವಿ.
ಅಂದ್ರೆ ಅವ್ರು ಈ ಥರ ಮೋಸ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ ರೀ. ಅಂದ್ರೆ ಅಕ್ಕ ತಂಗಿಯರ ಥರ ಅಂದ ಕರ್ಕೊಂಡು ಹೋಗ್ಯಾನಲ್ರಿ ಅವ. ನಮ್ಮ ತಂಗಿ ನಮ್ಮ ಬಳಗ ಅಂದ ಕರ್ಕೊಂಡು ಹೋಗ್ಯಾನ ರೀ.
ತಂಗಿ ಅಂತೇಳಿ ಇದು ಮಾಡ್ತಿದ್ನಾ?
ಹ್ಞೂ ರೀ, ಅಕ್ಕಾರ ಅಕ್ಕಾರ ಅಂತಿದ್ರಿ ನಮ್ಮ ಮಗಳಿಗೆ. ಇವರು ಹ್ಞೂ ರೀ ಹಾನ್ ರೀ ಆತ್ರಿ ಅಣ್ಣಾರ ಅಂತ ಮಾತಾಡ್ತಿದ್ರು ರೀ. ಈ ತಂಗಿ ಅಕ್ಕ ತಂಗಿಯರಿಗೆ ಹಿಂಗೆ ಮೋಸ ಮಾಡ್ತಾನೆ ಅನ್ನೋದು ನಮ್ಗೆ ಕನಸು ಮನಸ್ನ್ಯಾಗ ಇಲ್ರಿ.
ಈಗ ಮತ್ತೆ ಮದ್ವೆ ಮದ್ವೆದು ಕೆಲವೊಂದು ರೀಲ್ಸ್ನಾಗ ಶೂಟಿಂಗ್ ಎಲ್ಲ ಮಾಡ್ಕೊಂಡಾರ, ಅವಾಗೇನು ಅನಿಸ್ಲಿಲ್ವಾ ನಿಮ್ಗೆ?
ಒಕ್ಕ ಲೌಜ್ ರೀ.
ಅದು ಕಾಮಿಡಿ ಅಂತೇಳಿ ಹೋಗಿದ್ದು ರೀ ಅದು. ಅದು ಶೂಟಿಂಗಿಗೆ ಅಂತೇಳಿ ಹೋದಾಗ ಇದು ಕಾಮಿಡಿ ಆಗೈತೆ ರೀ ಅದು.
ಆಯ್ತಮ್ಮ, ಈಗ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತೀರಿ?
ಹೌದು, ಕಂಪ್ಲೇಂಟ್ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೇವೆ ರೀ.
ಹ್ಞೂ.